ಸರ್, ಬರೋದಣ್ಣ ಹಾಗಾದ್ರೆ ಬರ್ತೀವಿ.
ಮಾಲೀಕರ ಚಾಲಕರ ಹೋರಾಟಕ್ಕೆ, ಲಾರಿ ಮಾಲೀಕರ ಚಾಲಕರ ಹೋರಾಟಕ್ಕೆ! ಅನ್ಯಾಯ, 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 ಅನ್ಯಾಯ! ಧಿಕ್ಕಾರ, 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 ಧಿಕ್ಕಾರ!
ಲಾರಿ ಚಾಲಕರ ಸಂಘಕ್ಕೆ, ಲಾರಿ ಚಾಲಕರ ಸಂಘಕ್ಕೆ, ಲಾರಿ ಮಾಲೀಕರ ಸಂಘಕ್ಕೆ, ಲಾರಿ ಮಾಲೀಕರ ಸಂಘಕ್ಕೆ!
ಅನ್ಯಾಯ, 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 ಅನ್ಯಾಯ!
ಯಾವ ಗೊತ್ತಿದ್ದು ಇನ್ನೊಂದು ರೈತರದ್ದು ಕಳಿಸಿಲ್ಲ ನಿನ್ನ. ಅದು ಮಾತ್ರ ನೀವು ನೀವು ಮಾಡ್ಕೊಂಡಿದ್ದೀರಲ್ಲ, ಎಷ್ಟು ಮಟ್ಟಿಗೆ ಸರಿ? ಹೋಗ್ಲಿ, ನಿಮ್ಮ ಬಂದ ಮೇಲೂ ಹಾಕಿಲ್ಲ ನಮ್ಗೆ.
ಜಾರಿ ಮಾಡಿದೆ. ಇದು ಚಾಲಕರಿಗೆ ಮಾರಕವಾಗಿದೆ. 10 ವರ್ಷ ಜೈಲು, 7 ಲಕ್ಷ ದಂಡ ಅಂತ ಅನ್ನೋದಾದ್ರೆ ನಾವೆಲ್ಲಿಂದ ಕಟ್ಲಿಕ್ಕೆ ಸಾಧ್ಯ? 7 ಲಕ್ಷ ದುಡ್ಡಿದ್ದಿದ್ರೆ ನಾವು ಚಾಲಕರಾಗ್ತಿದ್ವಿ, ಮಾಲೀಕರಾಗ್ತಾ ಇದ್ವಿ. ಹಂಗಾಗಿ ನಮ್ಮ ಕೈಲಿ ಅಷ್ಟು ಹಣ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ನಮಗೆ 10 ವರ್ಷ ಜೈಲು ಶಿಕ್ಷೆ ಆಗುತ್ತೆ ಅನ್ನೋದಾದ್ರೆ ನಮಗೆ ಈ ಡ್ರೈವಿಂಗ್ ವೃತ್ತಿಯನ್ನೇ ಬೇಡ. ನಮ್ಮ ಡ್ರೈವಿಂಗ್ ಲೈಸೆನ್ಸ್ಗಳನ್ನು ಸುಟ್ಟಾಕ್ತಾ ಇದ್ದೀನಿ. ಕೇಂದ್ರ ಸರ್ಕಾರ ನಮ್ಮ ಡ್ರೈವಿಂಗ್ ಲೈಸೆನ್ಸ್ಗಳನ್ನು ಬೇಡ. ಕೇಂದ್ರ ಸರ್ಕಾರವೇ ನಮಗೊಂದೊಂದು ಕೆಲಸ ಕೊಡಲಿ ಚಾಲಕರುಗಳಿಗೆ. ನಮ್ಮಂತ ಖಾಸಗಿ ನೌಕರರ
ಈಗ ನೆಕ್ಸ್ಟ್ ಪ್ರತಿಭಟನೆಯಲ್ಲಿ ಕೋದಂಡರಾಮಪ್ಪ ಅವರೇ, ರಾಜ್ಯಾಧ್ಯಕ್ಷರು ಎಲ್ಲ ಸೇರಿ ಈ ಸಂಘಟನೆ ಎಲ್ಲ ನೋಡಿದ್ರೆ ತುಂಬಾ ಉಗ್ರರ ಹೋರಾಟವನ್ನ ತಾಳ್ಬೇಕು ಅಂತ ಇದೆ. ಈಗ ಮುಂದಿನ ಕರೆ.
ದಯಮಾಡಿ ಹೇಳ್ತಾ ಇದ್ದೀನಿ ಕೇಳಿ, ನಮ್ಮ ಡ್ರೈವಿಂಗ್ ಲೈಸೆನ್ಸ್ಗಳನ್ನ ಸರೆಂಡರ್ ಮಾಡ್ಕೊಡ್ತೀನಿ ಕೇಂದ್ರ ಸರ್ಕಾರಕ್ಕೆ. ನೀವೇನೇ ನಮಗೆ ಖುದ್ದು ಒಂದೊಂದು ಕೆಲಸಗಳನ್ನ ಕೊಡಬೇಕಾಗಿ ನಾನು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ.
ಬೆಂಬಲ ಕೊಡಬೇಕು. ನಿನ್ನೆ ನಿಮ್ಮದೊಂದು ಮಾಧ್ಯಮ ಚಾನಲ್ ಒಂದು ನ್ಯೂಸ್ ಕೊಟ್ಟಿದ್ದಾರೆ. ರಾಜ್ಯದವರು ಮಾಲೀಕರೆಲ್ಲ ಸೇರಿ ಕೇಸ ವಾಪಸ್ ತಗೊಬಿಟ್ಟಿದ್ದಾರೆ, ಅಮಿತ್ ಶಾ ಅವರು ಹಿಂಪಡ್ಕೊಂಡಿದ್ದಾರೆ ಕೇಸ್ನ ಅಂತ ಮಾಧ್ಯಮದವರು ನೀವು ತಪ್ಪು ಹೇಳಿಕೆಯನ್ನು ಕೊಟ್ಟಿದ್ದೀರಾ. ದಯಮಾಡಿ ಅದಕ್ಕೆ ಅವಕಾಶ ಕೊಡಬೇಡಿ. ಅವರು ಯಾವುದೇ ತರ ಹೇಳಿಕೆ ಕೊಟ್ಟಿಲ್ಲ, ಯಾವುದನ್ನು ವಾಪಸ್ ತಗೊಂಡಿಲ್ಲ. ನಮ್ಮಗಳ ಜೊತೆ ನಿಮ್ಮ ಮಾಧ್ಯಮದವರ ಅವಶ್ಯಕತೆ ತುಂಬಾ ಇರೋದ್ರಿಂದ ನೀವು ನಮಗೆ ಬೆಂಬಲ ಕೊಡಿ. ಸತ್ಯಾಂಶ ಏನಿದೆ ಅದನ್ನ ಹೊರಗಡೆ ಬಿಡಿ. ಸುಮ್ಮನೆ ಯಾರೋ ಹೇಳಿದ್ರು, ಅಲ್ಲಿ ಕೂತ್ಕೊಂಡು ಯಾರೋ ಹೇಳಿ ನಿಮ್ಮ ಮಾಧ್ಯಮಕ್ಕೆ ಹೇಳಿಕೆ ಕೊಟ್ರು ಅಂತ ನೀವು ಸಮೇತ ತಪ್ಪು ತಪ್ಪು ಹೇಳಿಕೆಗಳನ್ನ ಕೊಡಬೇಡಿ. ನಿನ್ನೆ ದಿನ ಚಾಲಕರನ್ನ ಕಣ್ಣು ಕಟ್ಟಿ ಕಾಡಿಗೆ ಬಿಟ್ರಂತ ಕೆಲಸ ಮಾಡಿದ್ದೀರಾ ಮಾಧ್ಯಮದವರು. ದಯಮಾಡಿ ಕೇಳ್ತೀನಿ, ನಿಮ್ಮ ಮಾಧ್ಯಮ ಮಿತ್ರರೇ, ನಮಗೆ ನಿಮ್ಮ ಬೆಂಬಲ ಬೇಕು. ನೀವು ನಮ್ಮ ಜೊತೆ ಕೈ ಜೋಡಿಸಿ. ನೋಡಿ, ಮಾಲೀಕರ ನಮ್ಮ ಸಂಘದ ಅಧ್ಯಕ್ಷರಾದಂಥ ಕೋದಂಡರಾಮರವರು ಮತ್ತೆ ನಮ್ಮ ಚಾಲಕರ ರಾಜ್ಯಾಧ್ಯಕ್ಷರಾದ ರಾಜೇಂದ್ರನವರು ಸತತ ಒಂದು ತಿಂಗಳ ಕಾಲದಿಂದನೂ ಶ್ರಮ ಪಡ್ತಾ ಇದ್ದೀವಿ. ನಮಗೆ ಈ ಕಾನೂನು, ನಮಗೆ ನ್ಯಾಯ ಸಿಗಬೇಕು. ನೀವು ದಯಮಾಡಿ ಅದಕ್ಕೆ ಅವಕಾಶ ಮಾಡಿಕೊಡಿ ಮಾಧ್ಯಮ.
ಆಗ ನಮ್ಮ ಮೂಗ್ ಇಟ್ಕೊಂಡಂಗೆ ಆಗುತ್ತೆ ಸರ್ಕಾರಕ್ಕೆ. ಕನಿಷ್ಠ ಆಗ್ಲಾದ್ರೂ ಮುಂದೆ ಬರುತ್ತೆ. ನಾವು ಸಾರ್ವಜನಿಕರು ತೊಂದರೆ ಅನ್ಬಿಟ್ಟು ನಾವು ಘೋಷಣೆ ಮಾಡಿಲ್ಲ. ಆದ್ರೆ ಆ ಚಾಲಕರು ನಮ್ಮನ್ನ ಏನ್ ಕೇಳ್ತಾರೆ, ನಮ್ಮ ಸಾಹುಕಾರ ಹತ್ರ ನನ್ನ ಹೆಂಡ್ತಿಗೆ 10-10 ಲಕ್ಷ ಮಡಗುಳ್ಳಿ ಹಣ, ನಾವು ಲೈನ್ ಹೋಯ್ತೀವಿ ಅಂತಾರೆ. ಅವರು ಓನರ್ ಒಪ್ಲಿಲ್ಲ ನಿನ್ನೆ. ಹಾಗಾಗಿ ಅವರು ಬೀದಿಗಿಳಿತಿದ್ದಾರೆ. ಅವತ್ತು ಇನ್ನು 24 ಗಂಟೆಯಲ್ಲಿ ಇನ್ನೂ ಉಗ್ರ ರೂಪಕ್ಕೆ ಬರುತ್ತೆ. ನೀವು ಓಡಾಡ್ಲಿಕ್ಕೆ ಸೈಕಲ್ ತಗೋಬೇಕು, ಹಳೆ ಕಾಲದ ಥರ ಎತ್ತಿನ ಗಾಡೀಲಿ ಬರಬೇಕು. ನಾಳೆಯಿಂದ ಆ ಪರಿಸ್ಥಿತಿ ಬರುತ್ತೆ. ಕೇಂದ್ರ ಸರ್ಕಾರ ಇದು ತಿಳ್ಕೊಂಡು ಕೂಡಲೇ ನಮ್ಮ ಬೇಡಿಕೆನ ಈಡೇರಿಸಬೇಕು. ಕಠಿಣವಾದ ಅಂಧ ಕಾನೂನು, ಕಾನೂನು ಯಾವುದು? ಅಂಧ ಕಾನೂನು. ಅದು ಈ ಮೂಲಕ ವಾಪಸ್ ತಗೋಬೇಕು ಅಂತ ಮಾಧ್ಯಮ ಮಿತ್ರರಿಗೆ ಸರ್ಕಾರ
ಅಧ್ಯಕ್ಷನಾಗಿ ಸಿದ್ದಪ್ಪ ನಾನು ಈ ಮೂಲಕ ತಿಳಿಸೋದೇನೆಂದರೆ, ಈ ದಿನ ಕೇಂದ್ರ ಸರ್ಕಾರ ಈ ಏನು ಮರಣ ಶಾಸನ ಒಂದು ಕಾಯ್ದೆಯನ್ನು ತರಕ್ಕೆ ಹೋಗಿದೆ. ಈ ಕಾನೂನಿನ ವಿರುದ್ಧವಾಗಿ ಇವತ್ತು ತಾತ್ಕಾಲಿಕವಾಗಿ ಅಂದರೆ ನಾವು ಇದು ಫಸ್ಟ್ ಪ್ರಪ್ರಥಮವಾಗಿ ಹೋರಾಟನ ಶುರು ಮಾಡಿದ್ದೀವಿ. ಇದು ಇನ್ನು ಮುಂದೆ ಉಗ್ರವಾದಂಥ ಹೋರಾಟ ಆಯ್ತದೆ ಕಾನೂನನ್ನು ಹಿಂಪಡೆದೇ ಹೋದ್ರೆ ಅಂತ ಈ ಮೂಲಕ ನಾನು ಸರ್ಕಾರಕ್ಕೆ ತಿಳಿಸೋಕೆ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಇದನ್ನೇನಾದರೂ ಅವರು ಮುಂದೂಡ್ಕೊಂಡು ಹೋದರೆ ಇನ್ನು ಉಗ್ರವಾದಂಥ ಹೋರಾಟದ ಮುಖಾಂತರ ನಾವು ಹಿಂಪಡಿತೀವಿ ಅಂತ ಈ ಮೂಲಕ ತಿಳಿಸೋಕೆ ಇಷ್ಟಪಡ್ತಾ ಇದ್ದೀನಿ ಸರ್. ಸಿದ್ದಪ್ಪ ಸರ್, ನಂಜನಗೂಡು ಲಾರಿ ಚಾಲಕ ಸಂಘದ ಅಧ್ಯಕ್ಷ.